ವ್ಯಾಲ್ಯೂ ಏನು ಗೊತ್ತಾ? ಇವತ್ತೆಲ್ಲ ಜಗತ್ತೇನು ಹೇಳ್ತಾ ಇದೆ ಅಂತಂದ್ರೆ ದುಡ್ಡೇ ದೊಡ್ಡಪ್ಪ ಅಂತಾರೆ. ನಾನು ಹೇಳ್ತಾ ಇದೀನಿ ಇದು ಅವರಪ್ಪ ಅಂತ. ನೀವು ಇದನ್ನ ನಂಬಿ ಇದನ್ನ ನಂಬಿ ನಿಮ್ಮ ಬದುಕಿನಲ್ಲಿರೋ ನಿಮ್ಮ ಬಡತನ, ಅವಮಾನ, ಅಹಿಂಸೆ ಇವನ್ನೆಲ್ಲ ಮೆಟ್ಟಿ ನಿಲ್ತೀರ. ನಿಮ್ಮ ಅಪ್ಪ ಅಮ್ಮ ಪ್ರತಿಯೊಬ್ಬರು ಕೂಡ ಕನಸು ಕಟ್ಕೊಂಡು ನಿಮಗೆ ಎಜುಕೇಶನ್ ಕೊಡಿಸೋದಕ್ಕೆ ಶಾಲೆಗೆ ಕಳಿಸ್ತಾ ಇದ್ದಾರೆ. ನಿಮ್ಮ ಅಪ್ಪ ಅಮ್ಮ ಯಾವ ಊರಿಂದ ಬಂದಿಯಾರೋ ಗೊತ್ತಿಲ್ಲ, ಕೂಲಿ ಮಾಡಕ್ಕೆ ಬಂದಿದ್ದಾರೆ. ಬಟ್ ಅವ್ರು ಕೂಲಿ ಮಾಡ್ತಾ ಇದ್ರು ಕೂಡ ನಿಮ್ಮ ಶಿಕ್ಷಣ ಕೊಡಬೇಕಂತ ಶಾಲೆಗೆ ಕಳಿಸ್ತಾ ಇದ್ದಾರೆ. ಅವು ಅದರಿಂದ ಇರೋ ಅಂಥ ಬೆವರು, ಅದರಿಂದ ಇರೋಂಥ ಕಷ್ಟ, ಅವಮಾನಗಳು ನೀವು ಅರ್ಥ ಮಾಡ್ಕೊಬೇಕು.
ನಮಸ್ಕಾರ, ಇದು Kengeri Vahini. ಹೇಗಿದ್ದೀರೆಲ್ಲರೂ? ಕರ್ನಾಟಕ ರಾಜ್ಯದಲ್ಲಿ ಅತಿದೊಡ್ಡ ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರ ಅದೇ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ. ವಿಶೇಷವಾದ ಈ ಒಂದು ವಿಡಿಯೋನಲ್ಲಿ Kengeri Vahini ಗುರುತಿಸಿದೆ ಎರಡು ವಿಶೇಷ ವ್ಯಕ್ತಿಗಳನ್ನು. ಸಾಮಾಜಿಕ ಕೆಲಸ, ಸಾಮಾಜಿಕ ಬದಲಾವಣೆ ಮತ್ತು ಅಭಿವೃದ್ಧಿ, ಸಾಮಾಜಿಕ ಒಗ್ಗಟ್ಟು ಮತ್ತು ಜನರ ಸಬಲೀಕರಣ ಮತ್ತು ವಿಮೋಚನೆಯಲ್ಲಿ ಉತ್ತೇಜಿಸುವ ನಿಟ್ಟಿನಲ್ಲಿ ಸಾಮಾಜಿಕ ಕಾರ್ಯಗಳಲ್ಲಿ ಕೇಂದ್ರವಾಗಿದ್ದಾರೆ ಸುಮಧು ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಕೆಪಿಸಿಸಿ ಪದವೀಧರರ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಧುಸೂದನ್ ರವರು ಮತ್ತು ಕೆಪಿಸಿಸಿ ಪದವೀಧರರ ವಿಭಾಗದ ಪಶ್ಚಿಮ ಭಾಗದ ಜಿಲ್ಲಾಧ್ಯಕ್ಷರಾದ ಆರ್ ಶ್ರೀನಿವಾಸ್ ರವರು. ಸಮಾಜ ಸೇವಾ ಕಾರ್ಯಕ್ರಮ ಪ್ರತಿನಿತ್ಯ ಹಮ್ಮಿಕೊಂಡು ಅವರದೇ ಆದ ಹೆಸರು ತಮ್ಮ ಕ್ಷೇತ್ರದಲ್ಲಿ ಹಾಗೂ ಬೆಂಗಳೂರು ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿದ್ದಾರೆ ಮಧುಸೂದನ್ ರವರು ಹಾಗೂ ಶ್ರೀನಿವಾಸ್ ರವರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಆರೋಗ್ಯ ಶಿಬಿರ, ಕಣ್ಣು ತಪಾಸಣಾ ಶಿಬಿರ, ಬಡ ಕುಟುಂಬದ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ, ಸರ್ಕಾರಿ ಶಾಲೆ ಅಭಿವೃದ್ಧಿ, ಸರ್ಕಾರಿ ಶಾಲೆಯಲ್ಲಿ ಕೊರತೆ ಇರುವುದಲ್ಲಿ ಸಹಾಯ ಮಾಡುವುದು, ದೇವಸ್ಥಾನಗಳಿಗೆ ಸಹಾಯ, ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ಮಕ್ಕಳಿಗೆ ಉತ್ಸಾಹ ತುಂಬುವ ಕಾರ್ಯಕ್ರಮದ ಆಯೋಜನೆ, ನ್ಯಾಯಕ್ಕಾಗಿ ಹೋರಾಟ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಹಾಗೂ ಹೆಚ್ಚಾಗಿ ಯುವಕರಲ್ಲಿ ಪ್ರೋತ್ಸಾಹ ನೀಡಲು ಉದ್ಯೋಗದ ಅರಿವು ಮತ್ತು ಉದ್ಯೋಗ ಕ್ರಿಯೇಟ್ ಮಾಡುವ ಮುಖಾಂತರ ಅತಿ ಹೆಚ್ಚಾಗಿ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ ಮಧುಸೂದನ್ ರವರು ಹಾಗೂ ಶ್ರೀನಿವಾಸ್ ರವರು. ಕನ್ಯಾಕುಮಾರಿ ಶಾಲೆಯ ಪ್ರಾಂಶುಪಾಲರು ಮತ್ತು ಮುಂಬರುವ ಬಿಬಿಎಂಪಿ ಚುನಾವಣೆಯ ಮಲ್ಲತ್ತಹಳ್ಳಿ ವಾರ್ಡಿನ ಆಕಾಂಕ್ಷಿ ತುಕಾರಾಂ ರವರ ಜೊತೆಯಲ್ಲೂ ಕೂಡ ಗುರುತಿಸಿಕೊಂಡಿದ್ದಾರೆ ಮಧುಸೂದನ್ ಹಾಗೂ ಶ್ರೀನಿವಾಸ್ ರವರು. ಸುದೀರ್ಘ ಸಾಧಕ ಸೇವೆ ಸಲ್ಲಿಸುತ್ತಿರುವ ಮಧುಸೂದನ್ ಅವರು ಶಿವಮೊಗ್ಗ ತಾಲೂಕಿನ ವಿಶೇಷ ಚೇತನ ಮಕ್ಕಳಿಗೆ ಸಹಾಯಧನವನ್ನು ನೀಡಿ ಮಕ್ಕಳ ಅಭಿವೃದ್ಧಿಗೆ ಸಹಕಾರಿಯಾಗಿದ್ದಾರೆ. ವಿಶೇಷ ಚೇತನ ಮಕ್ಕಳ ಹಾಗೂ ಅವರ ಕುಟುಂಬಕ್ಕೆ ಸಹಾಯಕಾರಿಯಾಗಿ ದಾನ ಶೂರ ಕರ್ಣನಂತೆ ಇರುವ ಮಧುಸೂದನ್ ಅವರಿಗೆ ವಿವಿಧ ಪ್ರಶಸ್ತಿ ಹಾಗೂ ಬಿರುದು ಮುಖಾಂತರ ನೀಡಿ ಗೌರವಿಸಲಾಗಿದೆ. ಯುವಕರ ಆಶಾಕಿರಣ, ಬಡವರ ಬಂಧು, ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡಿರುವವರು ಮುಂದಿನ ದಿನಗಳಲ್ಲಿ ರಾಜಕೀಯ ವಲಯದಲ್ಲಿ ಇನ್ನಷ್ಟು ಬೆಳೆಯಲಿ ಎಂದು Kengeri Vahini ಆಶಿಸುತ್ತದೆ. ಇದಾಗಿತ್ತು ಇವತ್ತಿನ ವಿಶೇಷ ವಿಡಿಯೋ. ತಾವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಸ್ಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಕಮೆಂಟ್ ಮಾಡಿ. ಧನ್ಯವಾದ.